ಎಲ್ಲ ಶಿಕ್ಷಣ ಸ್ಪರ್ಧಾರ್ಥಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಭಾಳಷ್ಟು ಜನ ಕೇಳ್ತಿರೋ ಪ್ರಶ್ನೆ ಏನಂದರೆ, ಸರ್ KTET ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗಾಗುತ್ತೆ, ಅದು ಜನವರಿಯಲ್ಲಿ ಆಗುತ್ತಾ ಅಥವಾ ಫೆಬ್ರವರಿಯಲ್ಲಿ ನೋಟಿಫಿಕೇಶನ್ ಆಗುತ್ತಾ? ಭಾಳಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ಇಂದಿನ ವಿಡಿಯೋದಲ್ಲಿ ಈ KTET notification ಯಾಕೆ ಇಷ್ಟು ತಡ ಆಗ್ತಾ ಇದೆ, ಈ ಬಾರಿ ಆಫ್ಲೈನ್ ಆಗುತ್ತಾ ಅಥವಾ ಆನ್ಲೈನ್ ಆಗುತ್ತಾ, ಮತ್ತು ಈ ಬಾರಿ K T E T pass ಮಾಡೋದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೊ ಯಾಕೆ ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುತ್ತೆ, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳಿದ್ದಾರೆ KTET ಎರಡು ಸಾವಿರದ ಇಪ್ಪತ್ತೈದು ಈ ಫೆಬ್ರವರಿ ಎಂಡ್ ಒಳಗಡೆ ಅದು ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಹಾಗೆ ನಿಮಗೆ ಇನ್ನೊಂದು ಡೌಟು ಬಂದಿರ್ಬೋದು. ಸೊ ಈಗಾಗಲೇ ಡಿಸೆಂಬರಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು, ತದನಂತರ ಜನವರಿ, ತದನಂತರ ಈಗ ಫೆಬ್ರವರಿ ಅಂತ ಇದ್ದಾರೆ ಅನ್ನುವಂಥದ್ದು. ಯಾಕಿಷ್ಟು ತಡ ಮಾಡ್ತಿದ್ದಾರೆ ಅನ್ನೋದಾದ್ರೆ, ಈ ಬಾರಿ ಪರೀಕ್ಷೆನ ಆಫ್ಲೈನಲ್ಲಿ ಮಾಡಬೇಕು ಅಥವಾ ಆನ್ಲೈನಲ್ಲಿ ಮಾಡಬೇಕನ್ನುವುದು ಬಹಳಷ್ಟು ಸುದೀರ್ಘ ಚರ್ಚೆಗಳಾಗಿದ್ದಾವೆ. ಸೊ ಕೆಲವೊಂದು ವಿಷಯಗಳ ಆಧಾರಿತವಾಗಿ ಈ ಬಾರಿ ಈ ಪರೀಕ್ಷೆಯನ್ನ ಆನ್ಲೈನ್ನಲ್ಲೇ ಮಾಡಬೇಕೆಂಬ ನಿರ್ಣಯವನ್ನು ಸಹ ಕೈಗೊಂಡಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿದ್ರೆ, ಇದೇ ಮೊದಲ ಬಾರಿಗೆ ನಮ್ಮ ಪಕ್ಕದ ರಾಜ್ಯವಾದಂಥ ತೆಲಂಗಾಣದಲ್ಲಿ ಸಹ ಮೊದಲ ಬಾರಿಗೆ ಟೆಟ್ಟನ್ನು ಆನ್ಲೈನ್ನಲ್ಲಿ ಮಾಡಲಾಯಿತು. ಸೊ ಅದೇ ಒಂದು ಪದ್ಧತಿಯನ್ನು ಈಗ ನಮ್ಮ ಕರ್ನಾಟಕದಲ್ಲೂ ಸಹ ಜಾರಿ ತರಬೇಕು ಅಂತ ಅನ್ಕೋತಾ ಇದ್ದಾರೆ. ಸೊ ಇದರಿಂದ ಹಲವಾರು ಅಕ್ರಮಗಳು ಕಡಿಮೆ ಆಗ್ತಾ ಹೋಗ್ತವೆ. ಇವುಗಳೆಲ್ಲದರ ಮಧ್ಯೆ ಇನ್ನೂ ಕೆಲವರಿಗಂತ ಬಹಳಷ್ಟು ಪ್ರಮುಖವಾದ ಪ್ರಶ್ನೆ ಏನಂತಂದ್ರೆ, ಆನ್ಲೈನ್ ಎಕ್ಸಾಮ್ ಆದರೆ ಪರೀಕ್ಷೆ ಬರೆಯೋದು ಹೇಗೆ ಎನ್ನುವಂಥದ್ದು. ಸೊ ನಾನು ಈಗಾಗಲೇ ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದೆ, ಆನ್ಲೈನ್ ಪರೀಕ್ಷೆ ಅಂದರೆ ಯಾವ ರೀತಿಯಾಗಿರುತ್ತೆ, ಸೊ ನೀವು ಅಲ್ಲಿ ಯಾವ ರೀತಿಯಾಗಿ ಆಪ್ಷನ್ಸ್ನ ಮಾಡಬೇಕನ್ನೋದು. ಸೊ ಅದನ್ನ ಒಂದು ವಿಡಿಯೋ ನಾನಿಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಅದಷ್ಟೇ ಅಲ್ಲದೆ ಇಲ್ಲಿ ಒಂದು ಟ್ಯಾಗ್ನ ಸಹ ಹಾಕಿರ್ತೇನೆ. ಸೊ ನೀವಲ್ಲಿ ನೋಡ್ತಾ ಹೋಗ್ಬೋದು ಆ ಪರೀಕ್ಷೆ ಯಾವ ರೀತಿಯಾಗಿ ನೀವು ಬರೀಬಹುದು ಎನ್ನುವಂಥದ್ದು. ಇನ್ನು ಈ ಪರೀಕ್ಷೆ ಆನ್ಲೈನ್ ಆದರೆ ಇನ್ನೂ ಕೆಲವರಿಗೆ ಕಂಪ್ಯೂಟರ್ನ ಬಗ್ಗೆ ಯಾವ ರೀತಿಯಾಗಿ ಅದನ್ನ ಆಪ್ರೇಟ್ ಮಾಡಬೇಕು, ಯಾವ ರೀತಿಯಾಗಿ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದೇ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಅದು ಬಹಳಷ್ಟು ಜನಗಳಿಗೆ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಅದರಿಂದ ನೀವೇನು ಮಾಡ್ಬೇಕನ್ನೋದ್ರೆ ಈಗಿನಿಂದಲೇ ಈ ಒಂದು ಕಂಪ್ಯೂಟರ್ನ ಜ್ಞಾನವನ್ನು ಪಡಿಬೇಕಾಗಿರುತ್ತೆ. ಇನ್ನು ಈ ಬಾರಿ ಟೆಟ್ ಪಾಸ್ ಮಾಡೋದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏನಕ್ಕೆ ಅನ್ನೋದಾದರೆ, ಮುಂದೆ ಬರುವಂತಹ ಹಲವಾರು ನೋಟಿಫಿಕೇಶನ್ಗಳು ಈ ವರ್ಷ ಆಗ್ತವೆ. ಸೊ ಏನು ಈಗಾಗಲೇ ಐದು ಸಾವಿರದ ಆರುನೂರು ಹುದ್ದೆಗಳು ಏನಿದಾವೆ ಕಲ್ಯಾಣ ಕರ್ನಾಟಕಕ್ಕೆ, ಅದಷ್ಟೇ ಅಲ್ಲದೆ ಮುಂದೆ ಕ್ರೈಸ್ ನೇಮಕಾತಿಗಳು ಹಾಗೆ ಆಗ್ತವೆ. ಕ್ರೈಸ್ ನೇಮಕಾತಿಗಳಿಗೂ ಸಹ ನಿಮಗೆ ಟೆಟ್ ಅತ್ಯಂತ ಅವಶ್ಯಕ. ತದನಂತರ ಕೆ ವಿ ಎಸ್ ಆಗಿರ್ಬೋದು, ಈಗ ರೈಲ್ವೆ ಹುದ್ದೆಗಳಾಗಿರ್ಬೋದು. ಸೊ ಇವುಗಳೆಲ್ಲದಕ್ಕೂ ಸಹ ನಿಮಗೆ ಟೆಟ್ನ ಕಂಪಲ್ಸರಿ ಪಾಸ್ ಮಾಡಿರಲೇಬೇಕು. ಅದರಿಂದ ಈ ಬಾರಿ KTET pass ಮಾಡೋದು ಬಹಳ ಪ್ರಾಮುಖ್ಯತೆ ಆಗಿರುತ್ತೆ. ಈಗ ಬಹಳಷ್ಟು ಜನ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಿರ್ತೀರಾ, ಮನೆಗಳಲ್ಲಿ ಕೆಲಸ ಮಾಡ್ತಿರ್ತೀರಾ. ಸೊ ನಿಮಗೆ ಈ ಬಾರಿ ಟೆಟ್ ಪಾಸ್ ಮಾಡೋದು ಬಹಳಷ್ಟು ಕಷ್ಟ ಎನ್ಸಿರ್ಬೋದು. ಸೊ ಅದಕ್ಕಂತಲೇ ನಮ್ಮ ಚಾನಲ್ ಈಗ ಉಚಿತ ತರಗತಿಗಳನ್ನು ಸಹ ಪ್ರಾರಂಭ ಮಾಡಿದ್ದೇವೆ. ಅದಷ್ಟೇ ಅಲ್ಲದೆ ಇದರೊಂದಿಗೆ ನೀವು ಸಹ ಓದಬೇಕಾಗಿರುತ್ತೆ. ಸೊ ನೀವು ಯಾವುದೇ ಒಂದು ಯೂಟ್ಯೂಬ್ ಚಾನಲ್ ಆಗಲಿ, ನೀವು ತರಗತಿಗಳನ್ನ ಕೇಳೋದು ಇಂಪಾರ್ಟೆಂಟ್ ಅಲ್ಲ. ಸೊ ಅದರಂತೆ ನೀವು ಸಹ ಓದೋದು ಅತಿ ಪ್ರಮುಖವಾಗಿರುತ್ತೆ. ಈಗ ಫೆಬ್ರವರಿ ಎಂಡಿಗೆ ನೋಟಿಫಿಕೇಶನ್ ಅಂದರೂ ಸಹ ನಿಮಗೆ ಬಹಳಷ್ಟು ದಿನಗಳು ಉಳಿದಿಲ್ಲ. ಸರಿಸುಮಾರು ಐವತ್ತು ದಿನಗಳ ಕಾಲ ಉಳಿದಿದೆ. ತದನಂತರ ನಿಮಗೆ ಒಂದು ಮೂವತ್ತರಿಂದ ನಲವತ್ತೈದು ದಿನಗಳು ಟೈಮ್ ಕೊಡ್ತಾ ಹೋಗ್ತಾರೆ. ಅದು ಬಿಟ್ಟು ಈ ಬಾರಿ ಆನ್ಲೈನ್ ಪರೀಕ್ಷೆ ಆದರೆ ಇನ್ನೂ ಎಷ್ಟು ದಿನ ಕಡಿಮೆ ದಿನಗಳು ಕೊಡ್ತಾರೆ ಅನ್ನೋದು ಸಹ ಹೇಳೋಕ್ಕಾಗೋದಿಲ್ಲ. ಆದ್ದರಿಂದ ನಿಮ್ಮ ಒಂದು ಪ್ರಯತ್ನ ಈಗಿನಿಂದಲೇ ಪ್ರಾರಂಭ ಆಗಲಿ. ಇನ್ನು ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ತಯಾರಿಗೆ ಒಂದು ಟೈಮ್ ಟೇಬಲ್ ಯಾವ ರೀತಿಯಾಗಿರಬೇಕು ಅನ್ನೋದು ನನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ನೀವು ಬೆಳಗಿನ ಜಾವ ಮತ್ತು ಸಂಜೆ ಜಾವದಲ್ಲಿ ಎಷ್ಟು ಅವರ್ಗಳನ್ನ ಓದಬೇಕು, ಸೊ ಹಾಗೆ ನಿಮಗೆ ಯಾವ ರೀತಿಯಾಗಿ ಟೆಟ್ನ ಕ್ಲಿಯರ್ ಮಾಡ್ತಾ ಹೋಗ್ಬೋದು ಅನ್ನೋದನ್ನ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಡಿಯೋ. KTET ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಆಗುತ್ತೆ ಮತ್ತು ಈ ಬಾರಿ ಟೆಟ್ ಪಾಸ್ ಮಾಡೋದು ಯಾಕೆ ಇಂಪಾರ್ಟೆಂಟು ಮತ್ತು KTET ಯಾಕೆಷ್ಟು ತಡ ಆಗ್ತಿದೆ ಅನ್ನುವಂಥದ್ದು. ಇದೇ ರೀತಿಯ ಮತ್ತಷ್ಟು ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.